ಯನ್ನು ಸಲಹೆಗಾರನನ್ನಾಗಿ ನೇಮಿಸಿ ಸಕಲ ನಿಯಂತ್ರಣಾ ಶಕ್ತಿಗಳನ್ನು ನೀಡಿ ಜೊತೆಗೆ ಇಪ್ಪತ್ತು ಸಾವಿರ ರೂಪಾಯಿಗಳು ನಿಗದಿಪಡಿಸಬೇಕು ಎಂದು ಬ್ರಿಟಿಷ್ ಸರ್ಕಾರ ಆದೇಶ ನೀಡಿತು. ಟೇಲರ್ ಸಂಸ್ಥಾನದಲ್ಲಿ ರಾಜಕೀಯ ಪ್ರತಿನಿಧಿಯಾಗಬೇಕೆಂಬ ಸಲಹೆ ವೆಂಕಟಪ್ಪ ನಾಯಕನಿಗೆ ಪ್ರಿಯವಾಗಿದ್ದರೂ ಭಾರೀ ಮೊತ್ತದ ವೇತನ ನೀಡಲು ಅಶಕ್ಯವಿದ್ದಿದ್ದರಿಂದ ಅದನ್ನೊಪ್ಪಿಕೊಳ್ಳಲಿಲ್ಲ. ಆಗ ಈ ರೀತಿಯ ಸಲಹೆಗಾರನ ನೇಮಕಾತಿ ಸಾಧ್ಯವೇ ಇಲ್ಲ ಎಂದು ಬ್ರಿಟಿಷರಿಗೆ ಖಡಖಂಡಿತವಾಗಿ ಹೇಳಿಬಿಟ್ಟ. ಹಾಗೆಯೇ ಬ್ರಿಟಿಷರು ಪಿಡ್ಡನಾಯಕನ ಮಕ್ಕಳಿಗೆ ಜಾಗೀರಾಗಿ ಕೊಟ್ಟಿದ್ದಂತಹ ಜಾಮೀನನ್ನು ವೆಂಕಟಪ್ಪ ನಾಯಕ ವಾಪಸ್ ಪಡೆದುಕೊಂಡ. ಹೀಗಾಗಿ ಬ್ರಿಟಿಷರು ಮತ್ತು ವೆಂಕಟಪ್ಪ ನಾಯಕನ ನಡುವೆ ಇಲ್ಲಿಂದ ವೈಮನಸ್ಸು ಆರಂಭವಾಯಿತು. ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವತಂತ್ರ ಸಂಗ್ರಾಮದ ದಿನಗಳು ಅವು. ಪವಿತ್ರ ಭಾರತದಿಂದ ಆಂಗ್ಲ ಪ್ರಭುತ್ವವನ್ನು ಉಚ್ಚಾಟನೆ ಮಾಡುವ ಸಂಕಲ್ಪದೊಂದಿಗೆ ದೇಶದೆಲ್ಲೆಡೆ ಬ್ರಿಟಿಷ್ ವಿರೋಧಿ ಹೋರಾಟಗಳು ನಡೆಯುತ್ತಿದ್ದವು. ವೆಂಕಟಪ್ಪ ನಾಯಕನು ಈ ಬಂಡಾಯದಲ್ಲಿ ತೊಡಗಿರಬಹುದು ಎಂದು ಬ್ರಿಟಿಷರಿಗೆ ವಾಸನೆ ಬಡಿದಿತ್ತು. ವೆಂಕಟಪ್ಪ ನಾಯಕ ತನ್ನ ಸೈನ್ಯಕ್ಕೆ ಅಶ್ವ ಮತ್ತು ಕಾಲ್ದಳಗಳನ್ನು ಸೇರಿಸಿ ಸೈನ್ಯವನ್ನು ಬಲಪಡಿಸಿಕೊಂಡಿದ್ದ.